ಇವನು ಕುರಿ ಮೇಯ್ಸೋನಾದ್ರೆ ಸುದೀಪ್ ಸರ್ ಅವನನ್ನೇ ಮೇಯ್ಸೋ ಅಂತವ್ರು. ಎಷ್ಟ್ ಸೀಸನ್ ನೋಡಿಲ್ಲ ಗುರು ಸುದೀಪ್ ಅವರು ಎಂತೆಂತವ್ರನ್ನ ಪಳಗ್ಸಿದ್ದಾರೆ ಅಂತದ್ರಲ್ಲಿ ಹನುಮಂತು ಯಾವ ಲೆಕ್ಕ. ಹನುಮಂತು ತನಿಗ್ ತಾನೇ ತನ್ ಸ್ಮಾರ್ಟ್ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ. ಚಿಕ್ಕ ಮ್ಯಾಟರು ಯಾಕೆ ಸುದೀಪ್ ಸರ್ ಇಷ್ಟೆಲ್ಲ ದೊಡ್ಡದ್ ಮಾಡ್ತಿದ್ದಾರೆ ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ನಾವ್ ಅನ್ಕೊಳ್ತೀವಿ. ಗೊತ್ತಿಲ್ಲ, ಅವ್ನ ತಲೆಯಲ್ಲಿ ಇದ್ದಿದ್ದು ನೋಡೋರ್ ಕಣ್ಣಿಗೆ ಬೇರೆ ತರನೇ ಕಾಣಿಸುತ್ತೆ ಅಂತ ಹೇಳ್ಬೋದು. ಇದೇ ಮಾತನ್ನ ಅವಾಗ ಐಶ್ವರ್ಯ ಬಗ್ಗೆ ಮಾತಾಡ್ದಾಗ ಹೇಳಿದ್ರೆ ಅದೊಂಥರ ನ್ಯಾಯ ಆಗ್ತಿತ್ತು. ಭವ್ಯ ಅವರು ಮನೆಯಿಂದ ಹೋಗ್ಬೋದು, ಭವ್ಯ ಅವರ ಅವಶ್ಯಕತೆ ಏನಿಲ್ಲ, ಕಪ್ನು ಹನುಮಂತ ಅವರಿಗೆ ಕೊಟ್ಬಿಡದೆ ಕಳಿಸ್ಬಿಡದೆ. ಇದೇ ಮಾತನ್ನ ಏನಾದ್ರು ಬೇರೆಯವ್ರು ಕೇಳಿದ್ರೆ ಸುದೀಪ್ ಸರ್ ಆನ್ಸರ್ರೇ ಬೇರೆ ಆಗ್ತಿತ್ತು. ರಜತಿಗ್ ಮಾತ್ರ ಯಾಕೆ ಸಾಫ್ಟ್ ಕಾರ್ನರ್ ಇದೆ, ತನಿಗ್ ಏನ್ ಬೇಕೋ ಅದನ್ನ ಮಾತ್ರ ತಗೊಳ್ತಾರೆ, ಅವ್ರಿಗೆ ಏನ್ ಬೇಡವೋ ವಿಚಾರದ ಬಗ್ಗೆ ಅವ್ರ ತಲೆನೇ ಕೆಡ್ಸ್ಕೊಳ್ಳಲ್ಲ ಅಂಡ್ ಆ ವಿಷಯ ಕೇಳಿಸ್ಕೊಳ್ಳೋಕು ಹೋಗಲ್ಲ. ಕರ್ನಾಟಕದ ಜನತೆಯ ಓಟಿಗೆ ಬೆಲೆ ಇಲ್ವಾ? ಮಂಜಣ್ಣ ಗೌತಮಿನ ಮಾತಾಡಿಸ್ತಲೇ ಇರ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಕಿಚ್ಚನ ಪಂಚಾಯತಿಲಿ ಏನೇನೆಲ್ಲ ಆಯ್ತು ಅಂತ ಒಂದು ಕ್ವಿಕ್ ಆಗಿ ರಿವ್ಯೂ ಮಾಡೋಣ. ಮೊದಲಿಗೆ ಸುದೀಪ್ ಸರ್ ಅವರು ಫ್ಯಾಮಿಲಿ ರೌಂಡ್ ಅಂತ ಏನಿತ್ತು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಮುಖ್ಯವಾಗಿ ಮಂಜಣ್ಣ ಅವರ ಅಪ್ಪ ಆಡಿದಂತಹ ಮಾತುಗಳ ಬಗ್ಗೆ ಡಿಸ್ಕಸ್ ಆಗುತ್ತೆ. ಮಂಜಣ್ಣನಿಂದ ಅವರಪ್ಪ ಎಷ್ಟು ನೋವನ್ನ ಅನುಭವಿಸಿದ್ರು, ಈಗ ಅದೇ ಮಂಜಣ್ಣನಿಂದ ಖುಷಿ ಪಡ್ತಿದ್ದಾರೆ. ಏನಕ್ಕೋಸ್ಕರ ಬಿಗ್ ಬಾಸಿಗೆ ಬಂದಿದ್ದೀನಿ ಅನ್ನೋದನ್ನ ಮಂಜಣ್ಣ ಅರ್ಥ ಮಾಡ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಮತ್ತೆ ವೇಟಿ ಹಾಕ್ಬಿಟ್ಟು ಮಂಜಣ್ಣಂಗೆ ಅದನ್ನ ತೋರಿಸಿ ಮನವರಿಕೆ ಮಾಡ್ಕೊಡ್ತಾರೆ. ಒಂದು ಟಾಸ್ಕ್ ನ ಕೊಟ್ಟಿರ್ತಾರೆ, ಸ್ವಾರ್ಥಿ ಯಾರು, ಕುತಂತ್ರಿ ಯಾರು, ಈ ತರ ಹಲವಾರು ಒಂದು ಹೆಸರುಗಳನ್ನ ಕೊಟ್ಬಿಟ್ಟು ಯಾರು ಅಂತ ಹೇಳಿ ಅಂತ ಜ್ಯೂಸ್ ಕೊಟ್ಟಿರ್ತಾರೆ. ಈ ಜ್ಯೂಸ್ ನ ಅವ್ರಿಗೆ ಕೊಡ್ಬೇಕು ಅಂತ ಹೇಳಿ ಇದನ್ನ ಎಲ್ಲಾರು ಮನೇಲಿರೋ ಪ್ರತಿಯೊಬ್ರು ಕೊಡೋದು ಚೈತ್ರಕ್ಕಂಗೆ. ಅಪ್ಪ ದೇವ್ರೆ, ಈ ವೀಕ್ ನಾನಂತೂ ಸೇಫು, ಸುದೀಪ್ ಸರ್ ನನ್ನ ಬಗ್ಗೆ ಏನು ಹೇಳ್ತಿಲ್ಲ ಅಂತ ಒಳಗಡೆ ಖುಷಿ ಪಟ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ. ಏನಪ್ಪಾ ಎಲ್ಲಾರು ಕೂಡ ಚೈತ್ರಕ ಚೈತ್ರಕ ಚೈತ್ರಕ, ನೀವು ಹೋಗಿ ಡಸ್ಟ್ಬಿನ್ಗೆ ಹಾಕಿ ಅಂದ್ರೂ ಚೈತ್ರಕ, ಏನಾದ್ರು ಮನೇಲಿ ತಗೋಬೇಕು, ನಾಮಿನೇಟ್ ಮಾಡ್ಬೇಕು, ಕಳಪೆ ಕೊಡ್ಬೇಕು, ಎಲ್ಲದಕ್ಕೂ ಚೈತ್ರಕ ಚೈತ್ರಕ ಚೈತ್ರಕನೇ ಯಾಕೆ ಬರ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಹನುಮಂತಂಗ್ ಮಾತ್ರ ಕಿಚ್ಚ ತಗೊಂಡಿದ್ ಕ್ಲಾಸ್ ಅಷ್ಟಿಷ್ಟಲ್ಲ, ಹನುಮಂತ ಫುಲ್ ಗಪ್ ಚಿಪ್. ಸುದೀಪ್ ಸರ್ ಹೇಳ್ತಾರೆ ಇನ್ ಯಾರ ಹೆಸರು ಇರ್ಲಿಲ್ವಾ, ಇನ್ ಯಾರು ಯಾವ್ದಕ್ಕೂ ಇರ್ಲಿಲ್ವಾ, ಎಲ್ಲದಕ್ಕೂ ಚೈತ್ರನೇ ಯಾಕೆ ಹಾಕ್ತೀರಾ? ಇವಾಗ ಫಾರ್ ಎಕ್ಸಾಂಪಲ್ ಚೈತ್ರಕ್ಕ ಮನೆಯಲ್ಲೇ ಇಲ್ಲ ಅಂತ ಅನ್ಕೊಳ್ಳಿ, ಅದನ್ ಬಿಟ್ರೆ ನೀವ್ ಯಾರಿಗೆ ಕೊಡ್ತಿದ್ರಿ ಅಂತ ಕೇಳಿದಾಗ ಧನರಾಜ್ ಅಂತ ಹೇಳ್ತಾರೆ. ಓ ಇವ್ರು ಗೆಳೆಯನ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಸುದೀಪ್ ಸರ್ ಇವನು ಕುರಿ ಮೇಯ್ಸೋನಾದ್ರೆ ಸುದೀಪ್ ಸರ್ ಅವನನ್ನೇ ಮೇಯ್ಸೋ ಅಂತವ್ರು. ಎಷ್ಟ್ ಸೀಸನ್ ನೋಡಿಲ್ಲ ಗುರು ಸುದೀಪ್ ಅವರು ಎಂತೆಂತವ್ರನ್ನ ಪಳಗ್ಸಿದ್ದಾರೆ ಅಂತದ್ರಲ್ಲಿ ಹನುಮಂತು ಯಾವ ಲೆಕ್ಕ. ಹನುಮಂತು ತನಿಗ್ ತಾನೇ ತನ್ ಸ್ಮಾರ್ಟ್ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ. ಅವ್ನು ಯಾವಾಗ್ಲೂ ಅಷ್ಟೇ ಒಂದಷ್ಟುದ್ದ ಏನಾದ್ರು ಕ್ವಶನ್ಸ್ ಕೇಳೋದು ಅಂದ್ರೆ ಒಂದೇ ವರ್ಡಲ್ಲಿ ಟಕ್ ಅಂತ ಹೊಡೆದಿರ್ತಾನೆ. ಬಟ್ ಈ ಸರಿ ಹಂಗಾಗಕ್ ಬಿಡ್ಲಿಲ್ಲ ಸುದೀಪ್ ಸರ್. ಇಲ್ಲ ಮಗನೇ ನನ್ಗೆ ಚಳ್ಳೆ ಹಣ್ಣು ತಿನ್ಸ್ತೀಯಾ ನೋಡು ಇವಾಗ ಮಾಡ್ತೀನಿ ಅಂತ ಹೇಳಿ, ಓಕೆ ಇವಾಗ ಧನರಾಜ್ ಅವ್ರು ಇಲ್ಲ, ಧನರಾಜ್ ಅವ್ರನ್ನ ನಾನು ಕಳ್ಸ್ಬಿಟ್ಟಿದ್ದೀನಿ, ಯಾರನ್ನ ತಗೊಳ್ತೀರಾ ನೀವು ಆ ಪದಕ್ಕೆ, ಯಾರು ಅನ್ವಯ ಆಗ್ತಾರೆ ಅಂತ ಕೇಳ್ತಾರೆ. ಅವಾಗ ಏನೇನು ಮಾತಾಡಕ್ಕಾಗಲ್ಲ. ಬಟ್ ಹನುಮಂತ ತನ್ನ ಸ್ಮಾರ್ಟ್ ಏನಾದ್ರೂ ಒಂದು ಆನ್ಸರ್ ಕೊಡ್ಲೇಬೇಕು ಅಂತ ಎಲ್ಲಾರನ್ನು ತಗೊಳ್ತೀನಿ ಸರ್ ನಾನು ಅಂತ ಹೇಳ್ತಾನೆ. ಓ ಸುದೀಪ್ ಸರ್ ಇವನು ಇಷ್ಟಕ್ಕೆ ಬಗ್ಗೋದಿಲ್ಲ, ಸರಿ ಆಯ್ತು ಇವನಿಗೆ ಇನ್ನೊಂದು ಕೊಡೋಣ ಇರು ಅಂತ ಹೇಳ್ಬಿಟ್ಟು, ಸರಿ ಹಾಗಾದ್ರೆ ಯಾರ್ಯಾರಿಗೆ ಏನೇನ್ ಕೊಡ್ತೀರಾ ಹೇಳ್ರಿ ಅಂತ ಹೇಳಿದಾಗ ಹನುಮಂತ ಏನು ಮಾತಾಡಲ್ಲ. ಹನುಮಂತಂಗ್ ಅಲ್ಲಿ ಗೊತ್ತಾಗುತ್ತೆ ನನ್ನ ಆಟ ಇಲ್ಲಿ ನಡೆಯೋದಿಲ್ಲ, ಇಲ್ಲಿ ನಾನು ಸುಮ್ನಾಗದೆ ಉತ್ತಮ ಅಂತ ಹೇಳಿ ಸುಮ್ನಾಗ್ತಾನೆ. ನೀವು ಗಗನ್ ಸಿಂಹ ಅವರ ಹಿಂದಿನ ಎಪಿಸೋಡ್ಗಳು ನೋಡಿದ್ರೆ ಅದ್ರಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ಹನುಮಂತ ಅವರ ನಾಮಿನೇಷನ್ ಹೇಗಿರುತ್ತೆ, ಅವರು ಸರಿಯಾಗಿ ರೀಸನ್ಗಳನ್ನ ಕೊಡಲ್ಲ ನಾಮಿನೇಟ್ ಮಾಡೋದಕ್ಕೆ ಅಂತ ಅವರು ಕೂಡ ಹೇಳಿದ್ದಾರೆ. ಹನುಮಂತಂಗೆ ಮಾತೇ ಬರಲ್ಲ. ಸುದೀಪ್ ಸರ್ ಏನಾದ್ರು ಒಂದು ಪ್ರಶ್ನೆ ಕೇಳಿದ್ರು ಅಂತ ಅಂದ್ರೆ ಅದನ್ನ ಸಾವಿರ ಬಾರಿ ಯೋಚನೆ ಮಾಡಿ ಅದನ್ನ ಕೇಳಿರ್ತಾರೆ. ಒಟ್ಟಾರೆ ಹನುಮಂತಂಗೆ ಕಿಚ್ಚ ಇವತ್ತು ಫುಲ್ ರೋಸ್ಟ್ ಮಾಡಾಕ್ತಾರೆ ಅಂತಾನೆ ಹೇಳ್ಬೋದು. ಇದಾದ್ಮೇಲೆ ಒಂದು ಟಾಪಿಕ್ ಬರುತ್ತೆ, ಏನಪ್ಪಾ ಅಂತಂದ್ರೆ ತ್ರಿವಿಕ್ರಮ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿರ್ತಾರೆ. ಇಷ್ಟು ದಿನ ನಾವು ಊಟ ಹಾಕಿದ್ವಿ, ಇವಾಗಾದ್ರೂ ನೀವು ಊಟ ಹಾಕ್ರಿ.
ಇದ್ರ ಬಗ್ಗೆ ತುಂಬಾ ಡಿಸ್ಕಸ್ ಆಗುತ್ತೆ. ಪ್ರೋಮೋದಲ್ಲಿ ನೋಡಿದಾಗ ಇದ್ಯಾಕೆ ಈ ಚಿಕ್ಕ ವಿಚಾರಕ್ಕೆ ಇಷ್ಟೆಲ್ಲ ದೊಡ್ಡದ್ ಮಾಡಿ ಮಾತಾಡ್ತಿದ್ದಾರೆ ಸುದೀಪ್ ಸರ್, ಈ ಸರಿನೂ ಕೂಡ ಬಯಸ್ಡ್ ಆಗಿ ಮಾತಾಡ್ತಾರ, ಪಾರ್ಶಾಲಿಟಿ ಮಾಡ್ತಾರ ಅಂತ ಎಲ್ಲ ಯೋಚನೆ ಬಂತು. ನಾನು ಅವಾಗ ಮತ್ತೆ ಹೋಗಿ ಆ ಎಪಿಸೋಡ್ ನ ಎಲ್ಲ ನೋಡ್ಕೊಂಡ್ ಬಂದಾಗ ಎಸ್, ತ್ರಿವಿಕ್ರಮ್ ಅವರು ಆ ಮಾತನ್ನ ಹೇಳಿದ್ದಾರೆ. ಬಟ್ ಅಲ್ಲಿ ತ್ರಿವಿಕ್ರಮ್ ಮಾಡಿದ ತಪ್ಪೇನಂತ ಅಂದ್ರೆ, ಯಾಕಂದ್ರೆ ಅವ್ರ ವಾಯ್ಸ್ ಟೋನ್ ಆಗಿರ್ಬೋದು. ತ್ರಿವಿಕ್ರಮ್ ಈ ಸ್ಟೇಟ್ಮೆಂಟ್ ನ ಹನುಮಂತನ ಹತ್ರ ಹೇಳ್ತಾನೆ, ಅಲ್ಲಿ ಧನರಾಜ್ ಕೂಡ ಇರ್ತಾನೆ, ಅಲ್ಲೇನು ಹನುಮಂತ ಮಾತಾಡಲ್ಲ. ಹನುಮಂತ ಅಲ್ಲಿ ಸ್ಟ್ಯಾಂಡ್ ತಗೋಬೇಕಿತ್ತು, ಯಾಕೆ ನೀವ್ ಹೇಳಿದ್ರಿ, ಯಾಕೆ ನೀವ್ ಈ ತರ ಮಾತಾಡಿದ್ರಿ ಅಂತ ಕೇಳ್ಬೇಕು. ಬಟ್ ಹನುಮಂತ ಏನು ಕೇಳಲ್ಲ. ಅದಾದ್ಮೇಲೆ ಮಂಜಣ್ಣನ ಹತ್ರ ಬಂದು ಆ ವಿಷಯದ ಬಗ್ಗೆ ಮಾತಾಡ್ತಾನೆ. ಇದು ತಪ್ಪು. ಸುದೀಪ್ ಸರ್ ಪ್ರತಿ ಸರಿನೂ ಹೇಳ್ತಿರ್ತಾರೆ, ಒಂದ್ ವಿಷಯ ಅಂತ ಬಂದಾಗ ನೀವು ಎದುರುಗಡೆ ನಿಂತು ಮಾತಾಡಿ, ಅದನ್ನ ಇನ್ಯಾವಾಗ್ಲೂ ಹೇಳ್ತೀನಿ ಮತ್ತೆ ಯಾವಾಗ್ಲೂ ಹೇಳ್ತೀನಿ, ಕನ್ಫೆಸ್ ಮಾಡ್ಕೊಳ್ತೀನಿ, ಇದೆಲ್ಲ ಬೇಡ. ನಿಮ್ ಸಮಯ ಬಂದಾಗ ನೀವು ಮಾತಾಡ್ಬೇಕು ಅಂತ ಅನ್ಸ್ದಾಗ, ನೀವು ಸ್ಟ್ಯಾಂಡ್ ತಗೊಬೇಕಾದಾಗ ನೀವು ಸ್ಟ್ಯಾಂಡ್ ತಗೊಳ್ಳಿ ಅಂತ ಹೇಳಿರ್ತಾರೆ. ಬಟ್ ಹನುಮಂತ ಆ ತರ ಮಾಡಲ್ಲ. ತ್ರಿವಿಕ್ರಮು ಇವತ್ತು ತುಂಬಾ ಚೆನ್ನಾಗಿ ಬೆಂಡೆತ್ತಿಸ್ಕೊಳ್ತಾನೆ ಸುದೀಪ್ ಸರ್ ಕೈಯಲ್ಲಿ. ಸರ್ ನಾನು ಅದನ್ನ ದುರಹಂಕಾರದಿಂದ ಹೇಳಿಲ್ಲ ಸರ್, ಅದನ್ನ ನಾನು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸಮಜಾಯಿಸ್ಕೊಳಕ್ ಹೋಗ್ತಾನೆ. ಅದೇ ಸುದೀಪ್ ಸರ್ ಹೇಳ್ತಾರೆ, ಇಲ್ಲ ನೀವ್ ಹತ್ರ ಮಾತಾಡಿ ಅಂದ್ರೆ ನಾನು ಈ ವಾಯ್ಸ್ ಟೋನ್ ಅಲ್ಲಿ ಮಾತಾಡ್ತಿರ್ಲಿಲ್ಲ ನಿಮ್ ಜೊತೆ ಅಂತ ಹೇಳ್ಬಿಟ್ಟು. ಅಲ್ಲೇ ತ್ರಿವಿಕ್ರಮ್ ಹೇಳ್ಬೋದಿತ್ತು, ಸರ್ ನಾನು ಆ ಮಾತನ್ನ ಹೇಳಿದೀನಿ, ಬಟ್ ನಾನು ಯಾವ ರೀತಿ ಹೇಳಿದ್ದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್, ಪ್ರಾಬಬ್ಲಿ ನಾನು ಅದನ್ನ ತಮಾಷೆಯಾಗಿ ಹೇಳಿದಲ್ಲಿ ಇನ್ಯಾವ ರೀತಿನೂ ಹೇಳಿರ್ಬೋದು. ಪ್ರತಿ ಸರಿನೂ ಸುದೀಪ್ ಸರ್ ಹೇಳ್ತಿರ್ತಾರೆ, ನೀವು ಯಾರಿಗೆ ಏನ್ ಹೇಳ್ತೀರಾ ಅದು ಹರ್ಟ್ ಆಗುತ್ತಾ ಅವರಿಗೆ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಮತ್ತೆ ಅದೇ ವರ್ಡನ್ನ ಅವರಿಂದ ನಮ್ಗೆ ಬಂದಾಗ ನಮಗೆ ಅವಶ್ಯವಾಗಿ ಹರ್ಟ್ ಆಗೋದಾದ್ರೆ ಆ ಮಾತನ್ನ ಆಡ್ಲೇಬಾರ್ದು ಅಂತ ಹೇಳ್ತಾರೆ. ಮತ್ತೆ ನಾವೊಂದು ವಿಚಾರನ ಒಬ್ರಿಗೆ ತಲುಪಿಸ್ಬೇಕಾದಂತಹ ಸಂದರ್ಭದಲ್ಲಿ ಯಾವ ರೀತಿ ಆ ವಿಷಯನ ಅವ್ರಿಗೆ ಮುಟ್ಟಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಂತ ಪ್ರತಿ ಸರಿ ಹೇಳಿದ್ರು ಕೂಡ ತ್ರಿವಿಕ್ರಮು ಆ ಸಂದರ್ಭಕ್ಕೆ ಅವ್ರ ಮೈಂಡಲ್ಲಿ ಏನ್ ಓಡ್ತಿತ್ತೋ ಏನೋ ಗೊತ್ತಿಲ್ಲ, ಆ ಮಾತಂತೂ ಹೊರಗಡೆ ಬಂತು. ಬಟ್ ಅದನ್ನ ಒಪ್ಕೋಬೇಕಾಗಿತ್ತು ತ್ರಿವಿಕ್ರಮು, ಅದನ್ನ ವಾದ ಮಾಡಿದ್ರು. ಬಟ್ ನಾನು ಅನಾಲಿಸಿಸ್ ಮಾಡ್ದ ಹಾಗೆ ಅವರು ದುರಹಂಕಾರದ ಮಾತಲ್ಲ, ಜಸ್ಟ್ ಫ್ಲೋನಲ್ಲಿ ಬಂದಿದೆ, ಸುಮ್ನೆ ತಮಾಷೆಯಾಗಿ ಹೇಳಿರ್ತಾರೆ, ಇಷ್ಟ್ ದಿನ ನಾವು ಊಟ ಹಾಕಿದೀವಿ ಮಗ, ಇವಾಗ ನೀವ್ ಹಾಕ್ರೋ ಅಂತ ಏನಾದ್ರು ಹೇಳಿರ್ಬೋದು. ಬಟ್ ಅದನ್ನ ಗೊತ್ತಿಲ್ಲ, ಅವನ ತಲೆಯಲ್ಲಿ ಇದ್ದಿದ್ದು ನೋಡೋರ್ ಕಣ್ಣಿಗೆ ಬೇರೆ ತರನೇ ಕಾಣಿಸುತ್ತೆ ಅಂತ ಹೇಳ್ಬೋದು. ಸುದೀಪ್ ಸರ್ ಒಂದು ಮಾತನ್ನ ಹೇಳ್ತಾರೆ, ಈ ಮನೆಯಿಂದ ಯಾರನ್ನ ನೆಕ್ಸ್ಟ್ ಕಳ್ಸ್ಬೇಕು ಅಂತ ಹೇಳ್ಬಿಟ್ಟು ನೀವು ಪ್ಲಾನ್ ಮಾಡ್ಬೇಕು, ಅದನ್ ಬಿಟ್ಟು ಬೇರೆ ಸಂಬಂಧಗಳು ಅದು ಇದು ಅಂತ ಹಾಳ್ ಮಾಡ್ಕೋಬೇಡಿ ನಿಮ್ಮ ಸಮಯನ ಅಂತ ಹೇಳ್ತಾರೆ. ಈ ಹಿಂದೆ ಐಶ್ವರ್ಯವರು ಕೂಡ ಇದೇ ಮಾತನ್ನ ಹೇಳಿರ್ತಾರೆ, ನಾವು ಅವ್ರನ್ನ ಹೊರಗಡೆ ತಂದು ನಿಲ್ಸ್ಬೇಕು, ಅವ್ರನ್ನ ಮನೆಯಿಂದ ಈಚೆ ಹೆಂಗ್ ಹಾಕೋದು ಅಂತ ನೋಡ್ಬೇಕು ಅಂತ ಬಂದಾಗ ಎಲ್ರು ಕೆಂಗಣ್ಣಿಗೂ ಕೂಡ ಐಶ್ವರ್ಯ ಅವರು ಗುರಿ ಆಗ್ತಾರೆ. ಇದ್ರ ಬಗ್ಗೆ ತುಂಬಾ ಡಿಸ್ಕಷನ್ಸ್ ಆಗುತ್ತೆ, ಐಶ್ವರ್ಯನ ನೋಡೋ ದೃಷ್ಟಿನೇ ಬೇರೆ ಆಗುತ್ತೆ. ಬಟ್ ಈ ಸರಿ ಸುದೀಪ್ ಸರ್ ಈ ಮಾತನ್ನ ಹೇಳಿದ್ದಾರೆ. ಸುದೀಪ್ ಸರ್ ಈ ಮಾತನ್ನ ಇವಾಗ ಯಾಕೆ ಹೇಳ್ತಿದ್ದಾರೆ? ಇದೇ ಮಾತನ್ನ ಅವಾಗ ಐಶ್ವರ್ಯ ಬಗ್ಗೆ ಮಾತಾಡಿದಾಗ ಹೇಳಿದ್ರೆ ಅದೊಂಥರ ನ್ಯಾಯ ಆಗ್ತಿತ್ತು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಭವ್ಯಂಗೂ ಸುದೀಪ್ ಸರ್ ಚೆನ್ನಾಗಿ ಬೆಂಡತ್ ಬ್ರೇಕ್ ಆಗ್ತರು ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಒಂದು ಗ್ರೋಸರಿ ಟಾಸ್ಕ್ ಅಂತ ಕೊಟ್ಟಿರ್ಬೇಕಾದ್ರೆ ಅಲ್ಲಿ ಇರೋ ಒಂಬತ್ತು ಜನದಲ್ಲಿ ಯಾರಾದ್ರೂ ಆರು ಜನ ಹೋಗಿ ಆ ಟಾಸ್ಕ್ ಆಡ್ಬೇಕಾಗಿರುತ್ತೆ, ಇನ್ ಮೂರ್ ಜನ ಹೊರಗಡೆ ಉಳಿಬೇಕಾಗಿರುತ್ತೆ. ಆ ಮೂರು ಜನ ಯಾರು ಹೊರಗಡೆ ಉಳಿಬೇಕು ಅಂತ ಅಂದಾಗ ಅದ್ರ ಬಗ್ಗೆ ಎಲ್ಲರೂ ಒಂದು ಒಮ್ಮತದಿಂದ ನಿಮ್ಮ ನಿರ್ಧಾರನ ತಿಳಿಸಿ ಅಂತ ಹೇಳಿದಾಗ ವಿಕ್ರಮು ಇಲ್ಲ ನಾನು ಆಡಲ್ಲ ಅಂತ ಹೇಳ್ತಾರೆ, ಅವ್ರು ಅವರು ಟಾಸ್ಕ್ ಇಂದ ಹೊರಗಡೆ ಉಳಿತಾರೆ. ಬಟ್ ಭವ್ಯ ಅಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಹನುಮಂತನೇ ಆಡ್ಲಿ ಅಂದ್ರೆ ಟಾಸ್ಕ್ ಅಲ್ಲಿ ಏನಾದ್ರು ಸಿಂಗಿಂಗು, ಬ್ಯಾಲೆನ್ಸಿಂಗು, ಡ್ಯಾನ್ಸಿಂಗ್ ಈ ತರ ಬಂದ್ರೆ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾರೆ ಹನುಮಂತ ಅವರು, ಹಾಗಾಗಿ ಹನುಮಂತ ಅವರೇ ಆಡ್ಲಿ ಅಂತ ಹೇಳ್ತಾರೆ. ಭವ್ಯಕ್ಕ ನೀನ್ ಹೆಂಗ್ ಅನ್ಕೊಂಡೆ ಟಾಸ್ಕು ಇದೇ ರೀತಿ ಸಿಂಗಿಂಗು ಡ್ಯಾನ್ಸಿಂಗು ಇದ್ರಲ್ಲೇ ಕೊಡ್ತಾರೆ ಅಂತ ನೀನ್ ಹೆಂಗ್ ಅನ್ಕೊಂಡೆ? ನಿನ್ನ ಸ್ಟ್ರೆಂತ್ ಏನಿದೆಯೋ ಅದನ್ನು ಕೂಡ ಕೊಡ್ಬೋದಲ್ಲ ಬಿಗ್ ಬಾಸ್ ಅವರು.
ಇದನ್ ಯಾಕೆ ಅರ್ಥ ಮಾಡ್ಕೊಂಡಿಲ್ಲ? ನನಗನ್ಸಿದ ಪ್ರಕಾರ ಭವ್ಯ ಯಾಕೆ ಟಾಸ್ಕ್ ಇಂದ ಹೊರಗಡೆ ಉಳಿದ್ರು ಅಂತಂದ್ರೆ ತ್ರಿವಿಕ್ರಮ್ ಉಳ್ಕೊಂಡ್ರು ಅನ್ನೋ ಒಂದೇ ಮಾತಿಗೆ. ಯಾಕೆ ನಾವ್ ಇಷ್ಟೆಲ್ಲ ಎಪಿಸೋಡ್ ನ ನೋಡ್ಕೊಂಡ್ ಬಂದಿದ್ವಿ, ಅದ್ರಲ್ಲಿ ಒಂದ್ ಅರ್ಥ ಆಗಿದೆ ಏನು ಅಂತ ಅಂದ್ರೆ, ಅವ್ನ್ ಏನ್ ಮಾಡ್ತಾನೆ ಅದನ್ನೇ ಇವಳು ಮಾಡ್ತಾಳೆ. ಸೊ ಹಾಗಾಗಿ ತ್ರಿವಿಕ್ರಮ್ ಉಳ್ಕೊಂಡ ಅನ್ನೋ ಒಂದೇ ಕಾರಣಕ್ಕೆ ಭವ್ಯ ಅವರು ಆ ಟಾಸ್ಕ್ ಇಂದ ಹೊರಗಡೆ ಉಳ್ಕೋತಾರೆ. ಸುದೀಪ್ ಸರ್ ಹೇಳ್ದಂಗೆ ಭವ್ಯ ಅವರು ಮನೆಯಿಂದ ಹೋಗ್ಬೋದು. ಯಾಕೆಂದ್ರೆ ಭವ್ಯನೇ ಹೇಳಿದ್ದಾರೆ ಹನುಮಂತ ನನ್ಗಿಂತ ಬೆಸ್ಟ್ ಅಂತ ಹೇಳ್ಬಿಟ್ಟು. ಹಂಗಾದ್ರೆ ಭವ್ಯ ಅವರ ಅವಶ್ಯಕತೆ ಏನಿಲ್ಲ, ಕಪ್ನು ಹನುಮಂತ ಅವರಿಗೆ ಕೊಟ್ಬಿಡದೆ ಕಳಿಸ್ಬಿಡದೆ. ಎಲ್ಲಾರು ಹಂಗೆ ಹೇಳ್ಬಿಡ್ಲಿ, ಯಾರ್ಯಾರು ಬೆಸ್ಟ್ ಅನ್ಸುತ್ತೆ ಅವ್ರ್ಯಾರು ಹೇಳ್ಬಿಟ್ರೆ ಅಷ್ಟ್ ಜನ ಮಾತ್ರ ಉಳಿಸ್ಕೊಂಡು ಮನೆಯಿಂದ ಕಳಿಸ್ಬಿಟ್ಟು ಇನ್ನು ಎಷ್ಟು ಜನ ಇದಾರೋ ಅವ್ರಿಗೆ ಆಟ ಆಡಿಸ್ಬಿಟ್ಟು ಬಿಗ್ ಬಾಸ್ ಟ್ರೋಫಿನ ಕೊಟ್ಟು ಕಳಿಸ್ಬಿಡೋದಷ್ಟೇ. ಅಂಡ್ ಸುದೀಪ್ ಸರ್ ಒಂದ್ ಪ್ರಶ್ನೆನ ಕೇಳ್ತಾರೆ, ಅದು ಯಾರಿಗೂ ಕೇಳಿಸಲ್ಲ ಅನ್ಸುತ್ತೆ. ಅವಾಗ ರಜತ್ ಸರ್ ನಿಮ್ ವಾಯ್ಸ್ ಯಾಕೋ ಡಲ್ ಆಗಿ ಹೋಗ್ಬಿಟ್ಟಿದೆ, ಕಡಿಮೆ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಾನೆ. ಇದೇ ಮಾತನ್ನ ಏನಾದ್ರು ಬೇರೆಯವ್ರು ಕೇಳಿದ್ರೆ ಸುದೀಪ್ ಸರ್ ಆನ್ಸರ್ರೇ ಬೇರೆ ಆಗ್ತಿತ್ತು. ಬಟ್ ರಜತ್ಗೆ ಅವರು ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಎಷ್ಟು ಚೆನ್ನಾಗಿ ಸರ್ ಹನ್ನೊಂದನೇ ಸೀಸನ್ ಅಲ್ವಾ ಸರ್ ಅಂತ ಹೇಳಿ ಇಷ್ಟಲ್ಲೇ ಮುಗಿಸ್ಬಿಡ್ತಾರೆ. ರಜತ್ಗೆ ಸುದೀಪ್ ಅವರು ಈಗಲೂ ಕೂಡ ಸಪೋರ್ಟ್ ಮಾಡ್ತಿದಾರಾ? ರಜತಿಗೆ ಮಾತ್ರ ಯಾಕೆ ಸಾಫ್ಟ್ ಕಾರ್ನರ್ ಇದೆ ಸುದೀಪ್ ಅವರಿಗೆ, ಅದು ಗೊತ್ತಿಲ್ಲ. ಸುದೀಪ್ ಸರ್ ಒಂದು ವಿಟಿ ಹಾಕ್ತಾರೆ, ತ್ರಿವಿಕ್ರಮ್ ಅಮ್ಮ ಇರ್ಬೋದು, ಭವ್ಯ ಅವರ ಅಕ್ಕ ಅಮ್ಮ ಬಂದು ಏನ್ ಮಾತಾಡಿದ್ರು, ಇಬ್ರು ಬಗ್ಗೆ ಏನ್ ಮಾತಾಡಿದ್ರು ಅನ್ನೋ ಒಂದು ವಿಟಿನ ಹಾಕಿದಾಗ ಅದನ್ನೆಲ್ಲ ಭವ್ಯ ನೋಡ್ತಾರೆ. ಬಟ್ ಏನ್ ಅರ್ಥ ಆಯ್ತು ಅಂತ ಭವ್ಯನ್ ಕೇಳಿದಾಗ, ಸರ್ ನನ್ಗೇನೂ ಅರ್ಥ ಆಗ್ಲಿಲ್ಲ ಸರ್, ಇನ್ನೂ ಅರ್ಥ ಆಗ್ತಿಲ್ಲ. ಏನ್ ಅರ್ಥ ಆಗ್ತಿಲ್ಲ? ನೀವ್ ಹೇಳಿ ನಿಮ್ಗೆ ನೆನಪಿರಲ್ಲ ಅಂತ ವಿಟಿ ಹಾಕಿ ತೋರಿಸಿದ್ರು ನಿಮ್ಗೇನು ಅರ್ಥ ಆಗಲ್ಲ ಅಂತಂದ್ರೆ ಭವ್ಯ ಏನ್ ಅರ್ಥ? ಮತ್ ಸುದೀಪ್ ಸರ್ ಎಷ್ಟೊಂದು ಎಪಿಸೋಡ್ಗಳಲ್ಲಿ ಹೇಳಿದ್ದಾರೆ, ಸುಮ್ ಸುಮ್ನೆ ಹೋಗಿ ಗೌತಮಿ ಹತ್ರ ನೀವು ಸಾರಿ ಕೇಳ್ಬೇಡಿ, ಸಾರಿ ಕೇಳ್ಬೇಡಿ ಅಂತ ಹೇಳಿದ್ದಾರೆ. ನಿಮ್ ಮನೆಯವ್ರು ಹೇಳಿದ ತಕ್ಷಣ ಅರ್ಥ ಮಾಡ್ಕೊಂಡ್ರಿ, ನಾನ್ ಎಷ್ಟ್ ಸರಿ ಹೇಳಿದ್ದೀನಿ ಅರ್ಥ ಮಾಡ್ಕೊಂಡಿಲ್ವಾ, ಅದ್ ನಿಮ್ಗೆ ಗೊತ್ತಾಗಿಲ್ವಾ ಅಂತಂದಾಗ ಮಂಜಣ್ಣ ಇಲ್ಲ ಸರ್ ನೆನ್ಪಿಲ್ಲ ನನ್ಗೆ ಅಂತಾನೆ ಹೇಳ್ತಾರೆ. ಅಂದ್ರೆ ಅರ್ಥ ಮಂಜಣ್ಣ ತನಿಗ್ ಏನ್ ಬೇಕೋ ಅದನ್ನ ಮಾತ್ರ ತಗೊಳ್ತಾರೆ ಸುದೀಪ್ ಸರ್ ಹೇಳೋದನ್ನ. ಅವ್ರಿಗೆ ಏನ್ ಬೇಡವೋ ಆ ವಿಚಾರದ ಬಗ್ಗೆ ಅವ್ರ ತಲೆನೇ ಕೆಡ್ಸ್ಕೊಳ್ಳಲ್ಲ ಅಂಡ್ ಆ ವಿಷಯ ಕೇಳಿಸ್ಕೊಳ್ಳೋಕ್ಕೂ ಹೋಗಲ್ಲ ಅನ್ಸುತ್ತೆ. ಸುದೀಪ್ ಸರ್ ಹೇಳ್ತಾರೆ ಫ್ಯಾಮಿಲಿಯವರೇ ಬಂದು ನಿಮ್ಗೆ ಅರ್ಥ ಮಾಡ್ಸಿದ್ದಾರೆ, ಫ್ಯಾಮಿಲಿಯವರ ಒಪಿನಿಯನ್ನೇ ಹೀಗಿದೆ ಅಂತ ಅಂದ್ಮೇಲೆ ನೀವು ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಹಾಗಾದ್ರೆ ಫ್ಯಾಮಿಲಿಯವ್ರ ಓಟ್ ಹಾಕ್ತಾರೆ ಸಾಕ, ಬೇರೆಯವ್ರ ಕರ್ನಾಟಕ ಜನತೆ ಓಟ್ ಹಾಕ್ಬಾರ್ದಾ? ಅವರ ಓಟು ಕೂಡ ಮ್ಯಾಟರ್ ಆಗುತ್ತೆ. ಅವ್ರದ್ದು ಏನು ಒಪಿನಿಯನ್ ಇದೆ ಮನೆಯವರು ಅದು ಪರ್ಸನಲ್, ಬಟ್ ಮನೆಯವರ ಒಪಿನಿಯನ್ ಮನೆಯವ್ರಿಗೆ ಮಾತ್ರ ಸೀಮಿತ. ಹೆತ್ತವರಿಗೆ ಹೆಗ್ನ ಮುದ್ದು ಅನ್ನಂಗೆ ಅವ್ರ ಮನೆಯವ್ರಿಗೆ ಅವರೇ ಬೆಸ್ಟ್ ಆಗಿರ್ತಾರೆ. ಬಟ್ ಜನರ ಒಂದು ಪ್ರೀತಿ ವಿಶ್ವಾಸನೂ ಕೂಡ ಮನೆಯ ಕಂಟೆಸ್ಟೆಂಟ್ಸ್ಗಳು ಗೆಲ್ಬೇಕಾಗುತ್ತೆ, ನೀವು ಅವರಿಗೋಸ್ಕರ ಆಡ್ಬೇಕಾಗುತ್ತೆ ಅಂತಾನು ನಾನು ಹೇಳ್ತೀನಿ. ಪ್ರಾಬಬ್ಲಿ ಬಿಗ್ ಬಾಸ್ ಹಿಸ್ಟ್ರಿನಲ್ಲೇ ಫಸ್ಟ್ ಟೈಮ್ ಸುದೀಪ್ ಅವರು ಕೂತ್ಕೊಂಡು ಮಾತಾಡ್ತಾರೆ ಅನ್ಸುತ್ತೆ. ಅವರೇ ಹೇಳ್ತಾರೆ ನಂಗೆ ನಿಮ್ ಮುಂದೆ ನಿಂತ್ಕೊಂಡು ಮಾತಾಡಬಾರ್ದು, ದುರಹಂಕಾರ ಆ ತರ ಏನೂ ಇಲ್ಲ, ಮ್ಯಾಚ್ ಸ್ಟಾರ್ಟ್ ಆಗಿದೆ ಹಾಗಾಗಿ ಕಾಲು ಊತ ಬಂದಿದೆ, ನನಗೆ ನೋವಾಗಿದೆ, ಕುತ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಂಡ್ ಅವ್ರು ಹೇಳ್ತಾರೆ ಇದೊಂದು ಮಾತನ್ನ, ಮ್ಯಾಚ್ ಸ್ಟಾರ್ಟ್ ಆಗಿದೆ ಬೀಳ್ಸೋರು ಇದ್ದೇ ಇರ್ತಾರೆ ಅಂತ. ಇದರಲ್ಲಿ ನೀವು ಡೀಪ್ ಆಗಿ ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ ಇದಕ್ಕೂ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳಿಗೂ ಎಲ್ಲೋ ಒಂದು ಲಿಂಕ್ ಇದೆ ಅಂತ ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ ಫಿನಾಲೆ ಹತ್ರ ಬರ್ತಿದೆ, ಅಲ್ಲಿರೋದು ಒಂದೇ ಕಪ್, ಅದನ್ನ ಗೆಲ್ಬೇಕಾಗಿರೋದು ಒಬ್ರೆ. ತುಂಬಾ ಜನ ನಿಮ್ಗೆ ಬಂದು ಡಿಸ್ಟ್ರಾಕ್ಷನ್ಸ್ ಮಾಡ್ತಾರೆ, ಎಲ್ರು ಕೂಡ ನಿಮ್ನ ಬೀಳ್ಸೋ ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಮ್ಯಾಚ್ ನ ಆಡ್ಲೇಬೇಕು ಅಂದ್ರೆ ನೀವು ಬಿಗ್ ಬಾಸ್ ಕಪ್ ನ ಗೆಲ್ಲೇಬೇಕು ಅಂತ ಒಂದು ಚಿಕ್ಕದಾಗಿ ಹಿಂಟ್ ನ ಕೊಡ್ತಾರೆ. ಅದನ್ನ ನೀವು ಬೇಕಾದ್ರೆ ಎಪಿಸೋಡ್ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ನಂತರ ಯೋಚನೆ ಮಾಡಿದ್ರೆ. ಇದೆಲ್ಲ ಆದ್ಮೇಲೆ ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕ್ ಏನಪ್ಪಾ ಅಂತಂದ್ರೆ, ಸೊ ನಾನು ಟಾಸ್ಕ್ ನ ಗೆಲ್ಬಹುದು, ನಾನು ಕಪ್ ನ ವಿನ್ ಆಗ್ಬೋದು ಅಂತ ಅನ್ನೋದಾದ್ರೆ ಯಾವ ವ್ಯಕ್ತಿನ ದೂರ ಇಡ್ತೀರಾ ಅನ್ನೋಂತ ಒಂದು ಆಕ್ಟಿವಿಟಿನ ಕೊಡ್ತಾರೆ. ಇದರಲ್ಲಿ ಗೌತಮಿ ಮಂಜಣ್ಣನ ಕಟ್ ಮಾಡ್ತೀನಿ ಅಂತ, ಮಂಜಣ್ಣ ಗೌತಮಿ ಫ್ರೆಂಡ್ಶಿಪ್ ನ ಕಟ್ ಮಾಡ್ತೀನಿ ಅಂತ, ತ್ರಿವಿಕ್ರಮ್ ಭವ್ಯನ ಬಿಡ್ತೀನಿ, ಭವ್ಯ ತ್ರಿವಿಕ್ರಮ್ನ ಬಿಡ್ತೀನಿ, ಹೀಗೆ ಎಲ್ಲರೂ ಯಾರನ್ನ ಬಿಡ್ಬೇಕು ಅಂತ ಹೇಳ್ತಾರೆ. ಮುಂದಿನ ಎಪಿಸೋಡ್ ಅಲ್ಲಿ ನೋಡ್ಬೇಕಾಗಿದೆ ಮಂಜಣ್ಣ ಗೌತಮಿನ ಮಾತಾಡಿಸ್ತಲೇ ಇರ್ತಾರೆ. ಯಾಕೆ ಅಂತ ಅಂದ್ರೆ ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು ಅನ್ನೋ ರೀತಿ ಗೌತಮಿ ಮಂಜಣ್ಣ ಇರ್ತಾರೆ. ಬಟ್ ಇವಾಗ ಹೇಗಪ್ಪ ಆಗಿದೆ ಅಂತ ಅಂದ್ರೆ ನೀನೊಂದು ತೀರಾ ನಾನೊಂದು ತೀರಾ ಅನ್ನಂಗಾಗಿದೆ. ಹಾಗೆ ಭವ್ಯ ತ್ರಿವಿಕ್ರಮ್ ಕೂಡ ಜೋಡಿ ಹಕ್ಕಿಯಿಂದ ಅನ್ಸ್ಕೊಂಡಿದ್ರು ಬಿಗ್ ಬಾಸ್ ಮನೇಲಿ. ಈಗ ಅವರು ಒಬ್ರು ಒಬ್ರು ದೂರ ಇದ್ದು ಯಾವ ಯಾವ ರೀತಿ ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡ್ತಾರೆ, ಆಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ ಅಂತ ಹೇಳ್ತಾ ಕಿಚ್ಚನ ಪಂಚಾಯತಿಲಿ ಇವತ್ತು ಇಷ್ಟೆಲ್ಲ ನಡೀತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ನಮಸ್ಕಾರ.